ಓಂ ಶಾಂತಿ. 25 ಜನವರಿದ Murli, ಸಂಡೇದ ಬಾಪ್ದಾದ ಅವ್ಯಕ್ತ ಮುರಳಿನಿ. ಈ ವರ್ಷ 4 ಸಬ್ಜೆಕ್ಟ್ಲ ಅನುಭವದ ಅಥಾರಿಟಿ ಆವೊಡು. ಲಕ್ಷ ಬೊಕ್ಕ ಲಕ್ಷಣನ ಸಮಾನ ಆವೊಡು ಒಂದು ಪನ್ಪೇರ್. ಲಕ್ಷ ಬೊಕ್ಕ ಲಕ್ಷಣ ಒಂಜೇ ಲೆಕ್ಕ ಉಪ್ಪೊಡು, ಬ್ಯಾಲೆನ್ಸ್ ಆದ್. ಅಂಚನೆ 4 ಸಬ್ಜೆಕ್ಟ್ದ ಅನುಭವದ ಅಥಾರಿಟಿ ಆವೊಡು ಪನ್ಪೇರ್. ನಮ್ಮ ಈ ಪರಮಾತ್ಮನ ಈ ಮಾನವರದ ದೇವತಾಪಿನಂಚಿನ ಶಿಕ್ಷಣೋಡು 4 ಸಬ್ಜೆಕ್ಟ್ ಉಂಡು: ಜ್ಞಾನ, ಯೋಗ, ಧಾರಣ, ಸೇವಾ. ಕೇನುನಂದು ಮಲ್ಪುನಂದು ಮಾತಂದು ಆಂಡ ಐಟ್ ಅನುಭವ ಆವೊಡು ಪನ್ಪೇರ್. ಆ ಸ್ವರೂಪೊಡು ಬರೋಡು, ಆ ಸ್ವರೂಪೊಡು ಉಪ್ಪೊಡು ಅಂದ್ ಪರಮಾತ್ಮೆ ಪನ್ಪೇರ್. ಅಪಗ ಮಾತ್ರ ಪಾಸ್ ವಿತ್ ಆನರ್ ಪನ್ಪುಲೇಕ ಆತ ಗೌರವಾರ್ಥವಾದ ಹೈಯೆಸ್ಟ್ ಲೆವೆಲ್ಡ್ ನಮ ಉತ್ತೀರ್ಣ ಆಪಿನ ಲೇಖ ಅಂದ್ ಪನ್ಪುಲೇಕ. ನಾಲೆಟ್ಟು ಒಂಜಿ ಸಬ್ಜೆಕ್ಟ್ಲ ಒಂಜಿ ಮಾರ್ಕ್ ಕಮ್ಮಿ ಇಂದಾಂಡಲ ಪಾಸ್ ವಿತ್ ಆನರ್ ಆಯರ ಸಾಧ್ಯ ಇಜ್ಜಿ ಪನ್ಪುಲೇಕ. ಒಂಜಿ ಮಾರ್ಕ್ ಕಮ್ಮಿ ಇತ್ತಂಡಲ ಒಂಜಿ ಸಬ್ಜೆಕ್ಟ್ ಪಾಸ್ ಅಂದುಪ್ಪು, ಆಂಡ ಪಾಸ್ ವಿತ್ ಆನರ್ ಆಯರ ಸಾಧ್ಯ ಇಜ್ಜಿ. ಐಕ್ ದಾದ ಮನ್ಪೊಡು, ಎಂಚಿನ ಎಂಚ ಉಪ್ಪೊಡು, ಎಂಚ ಮಲ್ಪೊಡು, ಎಂಚ ಮಂತಂಡ ಅಂಚ ಮಲ್ಪೆರೆ ಆಪುಂಡು ಪನ್ಪಿನ ಪೂರ ಪರಮಾತ್ಮೇನೆ ಪನ್ಪೆರ್. ಇನಿ ಬಾಪ್ದಾದ 4 ಕಡೆತ್ತಲ ಸಂತುಷ್ಟ ಇತ್ತಿನಂಚಿನ ಸಂತುಷ್ಟ ಮಣಿಕುಲೇನ ತೂವೊಂದುಲ್ಲೆರ್. ನಮ್ಮ ಏರ್ ಜೋಕುಲು ಸಂತುಷ್ಟ ಮಣಿಕುಲರೆ, ಸಂತುಷ್ಟಡುಪ್ಪುನ ಜೋಕುಲೆ ಸಂತುಷ್ಟ ಮಣಿಕುಲು. ಅಂಚ 4 ಕಡೆತ್ತಲ ಕಡೆಟ್ಲ ಜೋಕುಲೆರೆಗ್ ಅಂಚಿನ ತೋಜೊಂದುಲ್ಲ. ಪ್ರತಿ ಒಂಜಿಲ ಪ್ರತಿ ಒರಿಯನಲ ಮೋನೆಡ್ ಸಂತುಷ್ಟದ ಚಮಕ್ ತೋಜೊಂದುಂಡು ಪನ್ಪೇರು. ತನ್ನಟ ಸ್ವಯಂ ತನ್ನನು ತನ್ನಟ ತಾನಲ ಅಕುಲು ಏರ್ ಸಂತುಷ್ಟ ಮಣಿಕುಲೇ ಪಲ ಎಂಚ ಉಪ್ಪುವೆರ್, ಅಕಲೆಗ್ ಅಕುಲ್ಲ ಪ್ರಿಯ, ಅಂಚೆನೆ ಪರಮಾತ್ಮಗ್ಲ ಪ್ರಿಯ, ಪರಿವಾರಗ್ಲ ಪ್ರಿಯ ಆದುಪ್ಪುವೆರ್ ಅಂಚಿನ ಜೋಕುಲು. ದಾಯೆಪಂಡ ಸಂತುಷ್ಟತೆ ಪನ್ಪಿನನೆ ಮಹಾನ್ ಶಕ್ತಿ. ಅವು ಎಂಡಿಂಗ್ ಪೀಕ್ ಸ್ಟೇಜ್, ಅವು ಅಂತಿಮದ ಅಂತಿಮದವು, ಕಂಪ್ಲೀಟ್ ಫಾರ್ಮ್ ಪನ್ಪುಲೇಕ ಅಂಚ. ಏಪ ಧಾರಣೆ ಆಪುಂಡು ಅಪಗ ಸರ್ವ ಪ್ರಾಪ್ತಿ ಪ್ರಾಪ್ತಿ ಆಪುಂಡು ಪನ್ಪೇರು.
ದಾಯೆ ಪನ್ನಗ ಅವು ಸರ್ವ ಪ್ರಾಪ್ತಿ ಅಂದಾನಗನೆ ಅಕುಲೇ ಸಂತುಷ್ಟ ಮನಿಕುಲು. ಐಟ್ ಒಂಚೂರು ಕಮ್ಮಿ ಇತ್ತಂದಲ ಆಪುಜಿ, ಒಂತೆ ಒಂತೆ ಪನ್ಪಿಲೆಕ. ಅತ್ತಡ ಇತ್ತೆ ಉಂಡು ಬೊಕ್ಕ ಇಜ್ಜಿ ಅಂಚ ಸಂಪೂರ್ಣ ಪನ್ಪಿಲೆಕ ಬರ್ಪುಜಿ. ಐಟ್ ಒಂತೆ ಕಮ್ಮಿ ಇತ್ತಂಡಲ ಸಂತುಷ್ಟ ಕಮ್ಮಿ ಇಂದ್ ಪ್ರಾಪ್ತಿಡ್ ಒಂತೆ ಪ್ರಾಪ್ತಿ ಕಮ್ಮಿ ಆಂಡಲ ಸಂತುಷ್ಟತೆಡ್ ಕಮ್ಮಿ ಇಂದ್ ಲೆಕ್ಕ. ಸಂತುಷ್ಟತೆ ಬೊಕ್ಕ ಶಕ್ತಿದ ಅವು ಆಹ್ವಾನ ಮನ್ಪುಂಡು. ಸಂತುಷ್ಟತ ಪನ್ಪಿನ ಅವು ಪಂಡ ಸಂತುಷ್ಟತೆ ಇತ್ತಂಡ ಶಕ್ತಿಲ ಐತೊಟ್ಟಿಗೆನೆ ಉಂಡು ಅಂದ್ ಲೆಕ್ಕ. ಸಂತುಷ್ಟತೆ ಇತ್ತಂಡ ವಾಯುಮಂಡಲಡ್ಲ ಬೊಕ್ಕ ಬೇತೆಕ್ಲೆಗ್ಲ ಐತ ವೈಬ್ರೇಷನ್ ತಿಕ್ಕೊಂಡು ಅಕುಲು ಏಪಲ ಪ್ರಸನ್ನತೆ ಆದ್ ಉಪ್ಪುವೆರ್. ಸದಾ ಏಪಲ ಅಕ್ಲೆನ ಮೋನೆ ಹರ್ಷಿತ ಮುಖ ಆದ್ ಉಪ್ಪುಂಡು. ಬೊಕ್ಕ ಒವ್ವೇ ಪರಿಸ್ಥಿತಿ ಬರಡ್ ಸ್ವಸ್ಥಿತಿಟ್ ಅಕುಲು ಉಪ್ಪುವೆರ್. ಅಕ್ಲೆನ್ ಏರ್ಲ ಪಂದಾಯೆರೆ ಸಾಧ್ಯ ಇಜ್ಜಿ. ಅಕ್ಲೆಗ್ ಅವು ಪರಿಸ್ಥಿತಿ ಪೂರ ಒಂಜಿ ಕಾರ್ಟೂನ್ ಶೋತ ಲೆಕ್ಕ ಮನೋರಂಜನೆ ಕೊರ್ಪುಂಡು. ಐಟ್ ಅಕುಲು ಐಟ್ ಏಪಲ ಓಲ ಪರಿಸ್ಥಿತಿಲು ಲಡಾಯಿ ಮನ್ಪುಜಿ, ಅವೇ ಸೋತುದು ಪೋಪುಂಡು. ಬೊಕ್ಕ ಅಕುಲು ಅತೀಂದ್ರಿಯ ಸುಖಮಯಿತ ಮನೋರಂಜನೆದ ಜೀವನದ ಅನುಭವ ಮಲ್ತೊಂದುಪ್ಪುವೆರ್. ಅತೀಂದ್ರಿಯ ಸುಖಮಯಿತ ಮನೋರಂಜನದ ಜೀವನ, ಏಪಲ ಖುಷಿ, ಸಮಾಧಾನ, ಪ್ರಸನ್ನತೆ, ಪ್ರಸನ್ನ ಚಿತ್ತ ಅಂಚ ಚೆಕ್ ಮಲ್ಪುಲೆ ಪನ್ಪೆರ್. ನಮನ ನಮ ಚೆಕ್ ಮಂತೊನೊಡು. ಬಾಪ್ದಾದನ ವರದಾನಲ ಮಾ ದಿನೋ ಪ್ರತಿದಿನ ಅಮೃತ ವೇಳೆಡ್ ಬೆನ್ನ ಬೆನ್ನ ರೂಪೊಡು ತಿಕ್ಕೊಂಡು. ಎಂಚ ತಿಕ್ಕೊಂಡು ಪನ್ನಗ ಒಂಜೇ ಲೆಕ್ಕ ತಿಕ್ಕೊಂಡು, ಒಟ್ಟೊಟ್ಟಿಗೆ ತಿಕ್ಕೊಂಡು ವರದಾತ ವರದಾನ ಕೊರ್ಪೇರು. ಮಾತೆರೆಗ್ಲ ಒಂಜೇ ಲೆಕ್ಕ ವರದಾನ ಕೊರ್ಪೇರು. ಆಂಡಲ ಜೋಕುಲು ನಂಬರ್ ವಾರ್ ದಾಯೇಂದು ಕೇನ್ವೇರು. ದಾಯೆ ಕೆಲವೆರ್ನ ಶಬ್ದ ಬರ್ಪುಂಡು ಒಂತೊಂತೆ, ಏಪಲ ಏಪಲ ಪನ್ಪುಲೆಕ, ತೋಡ ತೋಡ, ಕಬಿ ಕಬಿ. ಆ ಶಬ್ದನು ಪರಮಾತ್ಮೆ ಕೇನ್ವೇರು ಜೋಕುಲೆಡ್ದು, ಹೌದಾಯೇ ದಾಯೆ ಪನ್ನಗ ದಾಯೆ ಅಂಚ ಕೇನುನ್ ಪಂಡ ಪರಮಾತ್ಮೆ ಮಾತೆರೆಗ್ಲ ಒಂಜೇ ಲೆಕ್ಕ ವರದಾನ ಕೊರ್ಪೇರು ಪರಮಾತ್ಮೆ ಒಂಜೇ ಸತಿ ಒಟ್ಟೊಟ್ಟಿಗೆ. ಆಂಡಲ ಜೋಕುಲು ನಂಬರ್ ವಾರ್. ಕ್ಲಾಸಿನ ಟೀಚರ್ ಮಾತೆರೆಗ್ಲ ಒಂಜೇ ಲೆಕ್ಕ ಪಾಠ ಮಲ್ಪುವೆರ್, ಒಂಜೇ ಲೆಕ್ಕ ಅಂತೇನ ಪ್ರತಿ ಒಂಜಿ ಬಾಲೆಲಕ್ಕೆ ಏನೋ ಒಂದು ಉಪ್ಪುಂಡು. ಆಂಡ ಅಲ್ಪಲ ನಂಬರ್ ವಾರ್. ಅಂಚೆನೆ ಭಗವಂತೆ ಪನ್ಪೆರ್, ಬ್ರಾಹ್ಮಣರ್ನ ಡಿಕ್ಷನರಿಡ್ ಅವು ಉಪ್ಪೆರ ಬಲ್ಲಿ ಪನ್ಪೆರ್. ಅವಿನಾಶಿ ಪರಮಾತ್ಮೆ, ಅವಿನಾಶಿ ಖಜಾನ. ಅಂಚದುಪ್ಪುನಗ ಅವಿನಾಶಿ ಶ್ರೇಷ್ಠ ಆತ್ಮಲು ನಿಕುಲು ಪ್ರತಿ ಒರಿಲ. ಅಂಚದುಪ್ಪುನಗ ಮಾತೆರ್ಲ ಮಾತೆರ್ಲ ಚೆಕ್ ಮಲ್ಪುಲೆ ಪನ್ಪೆರ್. ಸರ್ವಶಕ್ತಿನ್ಲ ಸದಾ ಉಂಡ, ಗುಣೋಕ್ಲೆನ್ಲ ಸದಾ ಉಂಡ, ಒಂತೆ ಉಂಡು ಒಂತೆ ಇಜ್ಜಿ, ಇತ್ತೆ ಉಂಡು ಬೊಕ್ಕ ಇಜ್ಜಿ, ಅಂಚನ ಸದಾ ಸರ್ವಶಕ್ತಿಲ ಆತ್ ಅವು ಪೂರ ಒಂಜೇ ಲೆಕ್ಕ ಉಪ್ಪೊಡು. ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಸಂಪನ್ನ ಆದುಪ್ಪೊಡು, ಸಂಪೂರ್ಣತೆ ಆದುಪ್ಪೊಡು. ಅಂಚದುಪ್ಪುನ ಜೋಕುಲು ದಾದ ಮತ ದಾದ ಏ ವಾವಾ ಬಾಲೆ ಎಂಚಿಂಚಿನ ಮಲ್ತೊಂದು ಉಲ್ಲೇರ್ ಪಂಡದು ಜೋಕುಲ್ನ ಗೇಮ್ನ ಪಂಡ ಒಂಜಿ ಆಟೋನು ತೂವೊಂದು ಉಪ್ಪೇರ್ ಭಗವಂತೆ ದಾದ ಮಂತೊಂದುಲ್ಲೇರ್ ಪಂಡದು. ಮಾತೆರ್ನಲತ್ ಕೆಲವು ಜೋಕುಲ್ನ ತೋಜೊಂದುಂಡರೆ. ವರದಾನ ರೂಪಿ ಬೀಜೋನು ಫಲಿಭೂತ ಮನ ಮಲ್ಪುಜಿ ಜೋಕುಲು ನಿಕುಲು ಪನ್ಪೆರ್. ಐತ ಫಲ ತಿಕ್ಕೊಂದಿಜ್ಜಿ. ಭಗವಂತೆ ವರದಾನ ಕೊರ್ಪೇರು, ಕೊರ್ತೇರು, ಕೊರೊಂದುಲ್ಲೇರು, ಆಂಡ ಅವು ಫಲಿಭೂತಿ ಇಜ್ಜಿ, ಐತ ಫಲ ತಿಕ್ಕೊಂದಿಜ್ಜಿ. ದಾಯಿ ಏತ್ ಫಲಿಭೂತ ಆಪುಂಡ ಆತ್ ವೃದ್ಧಿ ಆಪುಂಡು. ಅಂಚದುಪ್ಪುನಗ ಐತ ರಹಸ್ಯದಾದ ಪನ್ನ ಸಮಯ ಸಮಯೊಡು ಕಾರ್ಯೋಗು ನಮ ಅವೆನ್ ಯೂಸ್ ಮನ್ಪೊಡು. ಸಮಯಗವು ನಮ್ಮ ಶಕ್ತಿ ಆವಡು ಗುಣ ಒವುಲ ನಮ್ಮ ಆ ಸಮಯಗೂ ಅವು ಯೂಸ್ ಆವೊಡು. ಇಜಿಂದಾಂಡ ಏತ್ ಬಂಗ ಆಪುಂಡು, ಇಜಿಂದಾಂಡ ದಾದ ಪ್ರಯೋಜನ? ಐಗೋಸ್ಕರ ಐತ ಫಲ ಆತ್ ವಿಸ್ತಾರ ಆವೊಡು. ವರದಾನ ಸ್ವರೂಪ ಬಲ್ ಆವಲೆ ಪನ್ಪೆರ್. ವರದಾನ ತಿಕ್ಕನಾಗ ಜೋಕ್ಲೆಗ್ ಖುಷಿ ಆಪುಂಡು. ಅವೆನ್ ದೆತೊನ್ವ, ಅವೆನ್ ವರ್ಣನೆ ಮನ್ಪುವ, ಆಯ್ತ ನಮ್ಮನೆ ಪೂರ ನಮ್ಮನೆದಲಂದು ಮಲ್ಪುವ, ನಮ ಖುಷಿ ಪಡ್ಪ, ವರ್ಣನೆ ಮನ್ಪುವ. ಆಂಡ ಆಯ್ತ ಸ್ವರೂಪಗು ಬರ್ಪುಜ, ಆಯ್ತ ಸ್ವರೂಪಗು ಬಲೆ ಪನ್ಪೆರ್ ಭಗವಂತೆ. ಬೊಕ್ಕ ಭಗವಂತೆ ಪರಮಾತ್ಮೆ ಒಂಜಿ ಹೋಮ್ವರ್ಕ್ ಕೊರ್ದುಪ್ಪೆರ್. ಕಾರಣಗು ಕಾರಣನು ಸಮಾಪ್ತಿ ಮಲ್ತದ ಸಮಾಧಾನ ಸ್ವರೂಪ ಆಲೆ ಪಂಡದು. ಶಬ್ದವು ಸದಾ ಅಲ್ಪಲ ಸದಾ ಸದಾ ಸಮಾಧಾನ ಸ್ವರೂಪನ ಒಂತೊಂತೆನ ಏಪಲವರನ ಇತ್ತೆ ಬೊಕ್ಕನ ಪನ್ಪುಲೆಕ ಹೋಮ್ವರ್ಕ್ ಕೊರ್ಪೆರ್. ಐಟ್ ಪಾಸ್ ವಿತ್ ಹಾನರ್ ಆಲೆ ಅಂದ್ ಪಂದುಪ್ಪೆ. ಅಂಚದುಪ್ಪುನಗ ಆಯ್ತಾ? ಪರಮಾತ್ಮ ನಿತ್ಯತುಲೆ ದೇಹದಾರಿನ ಕುಲ್ಲ ದೇಹದಾರಿ ಸ್ಥೂಲೋಡ್ಲ ಒರಿಯನೊರಿ ಏತ್ ಪ್ರೀತಿ, ಪ್ರೀತಿಗೋಸ್ಕರ ಎಂಚಿನ ಮನ್ಪೆರ್ಲ ತಯಾರುಲ್ಲೇರು. ಅಪಗೊಂದು ಪರಮಾತ್ಮನ ಪ್ರೀತಿ. ಅಪಗ ಪರಮಾತ್ಮನ ಮಿತ್ತು ಪ್ರೀತಿ ಆತ ಇತ್ತನಂದಾಂಡ ಆರು ಪಂಡಿನೆಲ್ಲ ನಮ್ಮ ಮಲ್ಪೊಡು, ಆತು ಕುರ್ಬಾನಾದ ಅದು ಆದುಪ್ಪೊಡು, ನಮ್ಮ ಆತ ಬಲಿಯಾರಿ ಆದುಪ್ಪೊಡರೆ. ಓ ಇಟ್ಟು ಆರು ಪಂಡಿನೇನು ನಮ್ಮ ಮನ್ಪುನ ಅವು ಇಂಪಾರ್ಟೆಂಟ್. ಐತ ಸಪುತ್ ಕೊರ್ಲೆ ಪನ್ಪೇರು. ನಿಕುಲು ಜೋಕುಲು ವಿಶ್ವ ಪರಿವರ್ತಕೆ. ನಿಕುಲು ಪರಿವರ್ತನೆ ಆವೊಡು, ವಿಶ್ವ ಪರಿವರ್ತನೆ ಆವೊಡು. ನಿಕಲ್ನ ಟೈಟಲೇ ಅವು ಉಂಡು, ವಿಶ್ವ ಪರಿವರ್ತಕೆ ಬಂದು. ಬಾಪ್ದಾದನ ಸಾತ್ ಸಾತಡ ನಿಮಿತ್ತ ಆತ್ಮಲು ನಿಕುಲು. ಭಗವಂತೆ ಮಲ್ತೊಂದುಲ್ಲೇರು, ಬಾಪ್ದಾದ ಮುಂದೊಂದುಲ್ಲೇರು, ಐಕ್ ನಮ್ಮ ಸಾತ್ ಸಹಯೋಗ. ಅಂಚನೆ ಲಕ್ಷ್ಯ ದಿಯೋನ್ಲೇ ಪನ್ಪೇರು. ಸಂಕಲ್ಪದ ಚಾವಿಯೇ ದೃಢತ. ಬಜಿ ಸಂಕಲ್ಪ ಮಲ್ತಂಡ ಯಾವ್ಜಿ, ಅವು ಆಪುಂಡ ಇಜ್ಜ ಗೊತ್ತುಜ್ಜಿ, ಸದಾ ಐಟು ಉಂಡ ಇಜ್ಜ ಗೊತ್ತುಜ್ಜಿ. ಆಂಡ ಐಟು ದೃಢತ ದೀವ ನೋಡೋದು. ಆ ಮಲ್ಪೊಡೆ ಆವೊಡೆ ಯಾನೇಂದು ಪನ್ಪಿನಾತ ನಮಕ್ ದೃಢತ ಬೋಡು. ಕಾರಣ ನಿವಾರಣೊಡು ಬದಲು. ನಾಲ್ ಸಬ್ಜೆಕ್ಟ್ದ ಅನುಭವ ಸ್ವರೂಪ, ಅನುಭವದ ಅಥಾರಿಟಿ ಆವೊಡು. ಐಟ್ ಕಮ್ಮಿ ಆಯ್ರೆ ಬಲ್ಲಿ. ಅನುಭವಿ ಮೂರ್ತ ಅಂತ ಪನ್ಪೆರತ್ತೆ, ಅನುಭವಿ ಮೂರ್ತ, ಸಫಲತಾ ಮೂರ್ತ ಅಂಚ ಅರ್ಥಾತ್ ಪಂಡಾಯ್ತ ಅರ್ಥ ಸಮಜ್ ಅರಿವು ಒಯ್ತ ಜ್ಞಾನದ ಜ್ಞಾನದ ಆ ಅರಿವು ಒಯ್ಟ್ ಆತ್ಮೋಡು. ಜ್ಞಾನಡ್ ಲೈಟ್ ಮೈಟ್ ಆ ಶಕ್ತಿ, ಆ ಬೊಲ್ಪು, ಆ ಶಕ್ತಿ ಪಂಡ ಜ್ಞಾನೀತು ಆತ್ಮ ಅಂದ್ ಪನ್ಪೇರು. ಪ್ರತಿ ಒಂಜಿ ಕರ್ಮೋಡ್ಲೆ ಲೈಟ್ ಮೈಟ್ ಆದುಪ್ಪೊಡು, ಅವೇ ನ್ಯಾಚುರಲ್ ಆದುಪ್ಪೊಡು. ಆತ ಸ್ಮೃತಿ, ಯಾನ್ ಆತ್ಮ ಯಾನ್ ಆತ್ಮ ಪನ್ಪಿನ ಸ್ಮೃತಿ ಅಪಗ ಅಂಚೆನೆ ಶಕ್ತಿಲ ಉಪ್ಪೊಡು ಆ ಕರ್ಮೋಡು. ಜ್ಞಾನ ಇಂದು ಪಂಡನೆ ಜ್ಞಾನ, ಜ್ಞಾನನು ತೆರಿಯೋನುನ ವರ್ಣನೆ ಮನ್ಪುನ ಬೊಕ್ಕೈ ತೊಟ್ಟೊಟ್ಟಿಗೆ ಲೈಟ್ ಮೈಟ್ ಆಪಿನ ಪ್ರತಿ ಒಂಜಿ ಕರ್ಮೋಡ್ಲ ಒಂಜಿ ನೆನಪು ಬನ್ನಗ ಏಪಲ ಹೊರತ್ ಪ್ರತಿ ಒಂಜಿ ಹೆಜ್ಜೆ ಹೆಜ್ಜೆಗಲ ಪ್ರತಿ ಒಂಜಿ ಕರ್ಮೋಡ್ಲ ಅವು ಸ್ವರೂಪೊಡುಪ್ಪೊಡು. ಅನುಭವಿ ಸ್ವರೂಪ, ಅನುಭವಿ ಸ್ವರೂಪೊಡ್ದು ಪ್ರತಿ ಒಂಜಿ ಕರ್ಮಲ ನ್ಯಾಚುರಲ್ ಶ್ರೇಷ್ಠ ಬೊಕ್ಕ ಸಫಲ ಆದುಪ್ಪೊಡು, ಸ್ವಾಭಾವಿಕ.
ಅವು ಆಟೋಮೆಟಿಕ್ ಅದು ಸರಳ ಆತ್ ಸ್ವಾಭಾವಿಕ ಈಸಿ. ಅವು ಎನ್ನನಾಗ ಏಪಲವರ ನೆನಪು ಬನ್ನಗ ಅತ್. ಪ್ರತಿ ಅಥಾರಿಟಿಡ ಶ್ರೇಷ್ಠ ಅನುಭವದ ಅಥಾರಿಟಿ ಒಪ್ಪೋಡು. ಪ್ರತಿ ಒವೇ ಅಥಾರಿಟಿ ಶ್ರೇಷ್ಠ ಓ ಅನುಭವದ ಅಥಾರಿಟಿ. ಐಡ್ದು ಮಿತ್ತು ದಾಲ ಇಜ್ಜಿ ಪನ್ಪೆರದೆ ಆರ್ನ ಅನುಭವದ ಎದುರುಡು ಓಲ ಇಜ್ಜಿ. ಅನುಭವದ ಎದುರುಡು ಬೇತೆ ಏರೆನ್ನ ಒವೆಲ್ಲ ನಂಬರೆ ಸಾಧ್ಯ ಇಜ್ಜಿ. ನಮ್ಮ ಅನುಭವದ ಮಿತ್ತು ಬೇತೆ ಓವು ಏರಿ ಎಂಚಿನ ಪಂಡಿಡ ದಾದ ಪಂಡಿಡಲ ಸಾಧ್ಯನೇ ಇಜ್ಜಿ. ನಮಕ್ ಅವು ಅನುಭವ ಆತನ ಅನುಭವ ಉಂಡು ಬೊಕ್ಕೊರಿ ಇಜ್ಜಿ ಪಂಡ ಎಂಚ ನಮ್ಮ ಮಲ್ಪ ಸಾಧ್ಯ ಇಜ್ಜಿ. ಅಂಚೆನೆ ಅನುಭವದ ಅಥಾರಿಟಿ ಅವು ಮಲ್ಲ ಶ್ರೇಷ್ಠವು ಮಾತಾಡ್ದಿಲ್ಲ. ಯೋಗಯುಕ್ತ ರಾಜಯುಕ್ತ ಅಂಚಿನ ನೇಚರ್ ಅಂಚೆ ನ್ಯಾಚುರಲ್ ಆದ್ಬೋಡು ಒಪ್ಪುಡು. ಆ ಸ್ವಭಾವ ಸ್ವಾಭಾವಿಕ. ಧಾರಣಡು ಸರ್ವಗುಣ ಸ್ವತಃ ಸ್ವತಃ ಆದ ಪ್ರತಿ ಕರ್ಮೋಡು ತೋಜೋಡು. ಅಂಚ ಸದಾ ಆದುಪ್ಪುಲೆ ಸೀಟೆಡ್ ಸೆಟ್ ಆದ ಅನುಭವಡು ವೇಟ್ ಸೀಟೆಡ್ ಸೆಟ್ ಆವಡು ಅನುಭವ ಅನುಭವಡು ಆ ಅಟೆನ್ಷನ್ ಉಪ್ಪೋಡು. ಅಕುಲೆ ಮಹಾನ್ ಪದ್ಮಾ ಗುಣ ನಮಕ್ ಅಕುಲು ಒಪ್ಪುಂಡು. ಮಾಯದ ಅಥಾರಿಟಿ ಹಿಡ್ದು ನಮ್ಮ ಅನುಭವದ ಅಥಾರಿಟಿ ಪದುಮಾ ಗುಣ ಐಟ್ ಐಡ್ದು ಜಾಸ್ತಿ ಉಪ್ಪುಂಡು. ನಾಲ್ ಸಬ್ಜೆಕ್ಟೆಡ್ಲ ಆವೊಡು ಪನ್ಪೇರು. ನಾಲ್ ಸಬ್ಜೆಕ್ಟೆಡ್ಲ ನಿಕುಲು ಅಂಚ ಉಪ್ಪೊಡು ಅಂದ್. ಅಂಚೆನೆ ಬಾಪ್ದಾದನ ಕೊರಳುದ ಪಂಡ ನಾಲಿದ ಮಾಲೆದ ಮಣಿಕಾದುಪ್ಪುಲೆ ಪನ್ಪೇರು. ಅಂಚ ಆವೊಡು ಪನ್ಪೇರು. ಪ್ರತಿ ಒರಿಲ ವಾಯ್ದ ಕೊರ್ತಾರ್, ಭಾಷೆ ಕೊರ್ತಾರ್. ಒಯ್ಟ್ ಪ್ರಕೃತಿರ್ದ್ ಆತ್ಮವ ಬೇತೆ ಮಾತ ಆತ್ಮಲೆರ್ದ್ ಅಕ್ಲೇನ್ಲ ತಾನ್ ಪರಿವರ್ತನೆ ಆದ್ ಅಕ್ಲೇನ್ನ ಅವೆಲ್ಲ ಪರಿವರ್ತನೆ ಮಲ್ಪುನಂಚಿನ ಪರಿವರ್ತಕೆರಾಪೆ ಆಪ. ಅಂಚೆನೆ ಪರಮಾತ್ಮನ ನೆಕ್ ಕೈಕ್ ಕೈ ಸಾತು ಕೊರ್ದು ಸಹಯೋಗ ಕೊರ್ದು ಒಟ್ಟಿಗೆ ಉಪ್ಪುವ. ಮಾತಲ ನಮ ಮಲ್ತದ ಒಟ್ಟಿಗೆ ನಮ್ಮ ಪರಮಧಾಮಗು ಪೋಪ ಪೂರ ನಮ್ಮನದೆಲ್ಲ ವಾಯ್ದ ಕೊರ್ತಾರೆ. ಅಪ್ಪ ಅವೇನು ಬಾಬಾ ಸ್ಮೃತಿ ಕೊರ್ಪೇರು. <clears throat> ಜೋಕುಲೆ ನಿಕುಲು ಇಂಚ ಇಂಚ ಈತ್ ಭಗವಂತನ ಕಾರ್ಯೋಡು ನಿಕುಲು ಸಹಯೋಗ ಸಾತಯಾದು ಉಲ್ಲರು ಪಂತರು ಪಂಡಿನ ಸ್ಮೃತಿ ಕೊರ್ಪೇರು ಪರಮಾತ್ಮೆ. ಅಚಾನಕ್ ಬೊಕ್ಕ ಎವರ್ ರೆಡಿ.
ಅಚಾನಕ್ ಬೊಕ್ಕ ಎವರ್ ರೆಡಿ ಆಯ್ತಾ. ಆ ಬೊಕ್ಕ ದಾದ ಪನ್ನಗ ಅಚಾನಕ್ ಆದ ಎಂಚಿನ ಆರ್ಲ ಸಾಧ್ಯ ಉಂಡು. ಬಾಬನ ಶಬ್ದವು ಅಚಾನಕ್. ಸೊ ಅಪ್ಪಗ ಐಕ್ ಎವರ್ ರೆಡಿ ಆದುಪ್ಪೊಡು. ಐಟ್ ಪ್ರಶ್ನೆನೇ ಇಜ್ಜಿ ಬೊಕ್ಕ. ಅವು ದಾಯೆ ಇಂದು ದಾಯೆ ಇಂಚ ಇತ್ತುನ ಅಂಚ ಇತ್ತುನ ಅಂಚ ಆವೊಡಿತ್ತುನ ಇಂಚ ಪನೊಡಿತ್ತುನ ಅವು ಪೂರ ದಾಲ ಇಜ್ಜಿ. ಪೂರ ಪಂಡದಾತನ್ ಭಗವಂತೆ. ಅಂಚೆನೆ ಆಶಾ ಏತ್ ಆಶಾವುದ ದೀಪಕ್ ಆಲೆ ಪನ್ಪೆರ್. ಇತ್ತೆ ನಮ್ಮ <clears throat> ಇಲ್ಲಡ್ಲ ಲೌಕಿಕ ಇಲ್ಲಡ್ಲ ಒಂಜಿ ಗುರು ಹಿರಿಯರು ಅಕುಲು ಮೊಕುಲು ಎಂಕಲ್ನ ಈ ಒಂಜಿ ಆಶೆಲೆನ್ ನಿಕುಲು ಅವೆನ್ ಉಂದು ಮಲ್ಪೊಡು, ಐತ ಕೀರ್ತಿ ಕನವೊಡು, ನಿಕುಲು ಅವೆನ್ ಮುಂದುವರಿಸೊಂದು ಪೋದು ನಿಕುಲು ಇಂಚ ಆವೊಡು ಅಂಚ ಆವೊಡು ಆ ನಮ್ನೆ ಅಕಲ್ನ ಒಂಜಿ ಆಶೆನ್ ನೆರವೇರಿಸುನ ಲೆಕ. ಆ ಟೈಪ್ ಅಂಚಂಡ ಭಗವಂತನ ಆಶೆ ದಾದ ಉಂದುವೇ ಯಾರ್ನ ಜೋಕುಲು ಸಂಪೂರ್ಣ ಆವೊಡು, ಕಂಪ್ಲೀಟ್ ಆವೊಡು, ಲಾಯಕ್ ಆವೊಡು. ಅಂಚಿನ ಲಕ್ಷ್ಯ ಬೊಕ್ಕ ಲಕ್ಷಣ ಉಪ್ಪೊಡು ಜೋಕುಲ್ಡ. ಅವು ಆ ಜೋಕುಲೆಡ್ದು ತೋಜೋಡು. ಅಪಗ ಜಗತ್ತು ಪರಿವರ್ತನೆ ಆಪುಂಡು, ಪ್ರಕೃತಿ ಪರಿವರ್ತನೆ ಆಪುಂಡು, ಸ್ವಯಂ ಪರಿವರ್ತನದ ಒಟ್ಟಿಗೆ ಅವು ಭಗವಂತಗ್ ಬೋಡು. ಅವೇನು ಪನ್ಪೇರು ಭಗವಂತ ಲಕ್ಷ್ಯ ಬೊಕ್ಕ ಲಕ್ಷಣನ ಬ್ಯಾಲೆನ್ಸ್ ಆದ ದೀಲ. ಲಕ್ಷ್ಯ ಉಪ್ಪುಂಡು ಆಂಡ ಲಕ್ಷಣ ಇಜ್ಜಿಡ ಆಯ್ತಾ. ಬೊಕ್ಕ ಸ್ವಸ್ಥಿತಿ ಐತ ಮಿತ್ತ್ ಸ್ಥಿತ ಆದುಪ್ಪುಲ. ಸ್ವಸ್ಥಿತಿ ಏಪಲ ಐತ ಮಿತ್ತ್ ಸ್ಥಿತ ಆದುಪ್ಪೊಡು. ಆತ ನಮ ಐತ ಮಿತ್ತ್ ಫೋಕಸ್ ಉಪ್ಪೊಡು ಕ್ಷಣ ಕ್ಷಣಲ. ಮೂಜಿ ಬಿಂದಿದ ಸ್ಮೃತಿ ಸ್ವರೂಪ ಆದುಪ್ಪುಲ. ಫುಲ್ ಸ್ಟಾಪ್ ದಲ್ಪ ಫುಲ್ ಸ್ಟಾಪ್ ಆದುಪ್ಪುಲ. ಆ್ಯಂಡ್ ವಿಸ್ತಾರ ಬೊರ್ಚಿ, ಅಲ್ಪ ಫುಲ್ ಸ್ಟಾಪ್ ಆವಡು ಅಲ್ಪ ಫುಲ್ ಸ್ಟಾಪ್. ಅವು ವಿಷಯ ಉಪ್ಪು ಏರ್ನಲ ಉಪ್ಪು ಬೊಕ್ಕೊಂಜುಪ್ಪು ಕುಡೊಂಜುಪ್ಪು. ಬೊಕ್ಕ ಶ್ರೇಷ್ಠ ಸ್ವಮಾನ ಬಾಬ್ದಾದನ ದಿಲ್ ತಖ್ತ್ ನಶೀನ್ ಅನುಭವಡು ಲವ್ಲೀನಾದುಪ್ಪುಲೆ ಪನ್ಪೆರ್ ಶ್ರೇಷ್ಠ ಸ್ವಮಾನ. ಸೊ ಬಾಪ್ದಾದನ ದಿಲ್ ತಖ್ತ್ ನಶೀನದ ಅನುಭವ ಮನ್ಪುಲೆ. ಹೃದಯ ಸಿಂಹಾಸನ ಪರಮಾತ್ಮನ ಬಾಪ ಬೊಕ್ಕ ದಾದನ್ ರಡ್ಡು ಜನತಲ ಹೃದಯ ಸಿಂಹಾಸನದ ಅನುಭವ ಮಲ್ಪುಲೆ ಆತ ಲವ್ಲೀನ ಅವಸ್ಥೆ. ಐಟ್ ತಲ್ಲೀನ ಆಪಿಲೆಕ ಪ್ರೀತಿಡ್ ಅವೇನು ಮಲ್ಪಲೆ. ಅಪಗ ಆತ ಸಪೂತ್ ಪಂಡ ಆತ ಭಗವಂತನ ಮಿತ್ತ ನಿಶ್ಚಯ ಇತ್ತಂಡ ಆತ ಪ್ರೀತಿ ಇತ್ತಂಡ ಆರು ಪಂಡಿನೇ ನಮ್ಮ ಮಲ್ಪುವ. ಇಲ್ಲಡ್ಲ ಅಂಚೆನೆ ಜೋಕುಲಾವಡ ಅಪ್ಪ ಅಮ್ಮ ಆವಡ ಏರೆ ಸಂಬಂಧ ಸಂಪರ್ಕದಾಡ ಅಕುಲಾವಡ ಏರಿಗೆ ಒರಿಯಗ್ ಒರಿಯಗ್ ಆತ ಪ್ರೀತಿ ಆತ ಸ್ನೇಹ ಆತ ಸಹಯೋಗ ನನಗ ಮಾತನ ತಯಾರುಪ್ಪೇರಕುಲು ಮಲ್ಪೆರೆಗೋಸ್ಕರ. ಅಂಚ ಈತ ವರದಾನ ಆದುಂಡು ಧರ್ಮ ಬೊಕ್ಕ ಕರ್ಮ ರಡ್ಡೆನ್ಲ ಎಡ್ಡೆ ಬ್ಯಾಲೆನ್ಸ್ಡ್ ದೀಲೆ. ಅಕುಲೆ ದಿವ್ಯ ಬೊಕ್ಕ ಶ್ರೇಷ್ಠ ಬುದ್ಧಿವಾನ್ ಆತ್ಮಲು ಪನ್ಪೆರ್. ಧರ್ಮ ಬೊಕ್ಕ ಕರ್ಮ ರಡ್ಡೆನ್ಲ ಬ್ಯಾಲೆನ್ಸ್ಡ್ ದೀನಕುಲೆ ದಿವ್ಯ ಶ್ರೇಷ್ಠ ಬುದ್ಧಿವಾನ್ ಆತ್ಮಲು ಅಂದ್ ಪನ್ಪೆರ್. ಆತ ಶ್ರೇಷ್ಠತೆ, ಆತ ಸಮಾನತ. ಎಂಚ ಕರ್ಮ ಅಂಚ ಧಾರಣ ಶ್ರೇಷ್ಠ ಆಯಿರುಪ್ಪೊಡು. ನಮ ಎಂಚಿನ ಕರ್ಮ ಮಲ್ಪುವ ಅವು ನಮ್ಮ ಸ್ವರೂಪ ಆಯ್ತ ಸ್ವರೂಪ ಆದುಪ್ಪೊಡು. ಖಾಲಿ ಒರಿಯ ತೋಜರೆ ಆತ್ರ ಇತ್ತೆ ಮಾತ್ರ ಬೊಕ್ಕ ಇಜ್ಜಿ ಅಂಚಾತ್. ನಮನೆ ಅವು, ಅವೇ ನಮ, ಅಂಚೆನೆ ನಮ. ನಮ್ಮ ಜಸ್ಟ್ ನಮ ಎಂಚಿನ ಅವು ನಮ್ಮ ಕರ್ಮೋಡು ಅವು ತೋಜೋಡು. ದಾಯೆ ನಾವು ಆಲ್ರೆಡಿ ಧಾರಣ ಆದುಪ್ಪೊಡು. ಎಂಚಿನ ಕರ್ಮನ ಆತಿ ಶ್ರೇಷ್ಠ ಧಾರಣ ಅವು ಉಪ್ಪೊಡು ಅಂತ ಪನ್ಪೆರ್ ಭಗವಂತೆ. ಸ್ಲೋಗನ್ ಆದುಂಡು. ಮನಸ್ಸು ಬುದ್ಧಿ ಅವೇನು ಮನಸ್ಸು ಬುದ್ಧಿದ ಅನುಭವದ ಸೀಟೆಡ್ ಸೆಟ್ ಆಲೆ, ಅಪಗ ಅಪ್ಸೆಟ್ ಆಪುಜರ್ ಪನ್ಪೆರ್. ಮನ್ ಬುದ್ಧಿದ ಅನುಭವದ ಸೀಟೆಡ್ ಮನ್ ಬುದ್ಧಿನ ಅನುಭವದ ಸೀಟೆಡ್ ಸೆಟ್ ಮಂತದ ಬುಡ್ಲಿ, ಅಪಗ ನಿಕುಲು ಅಪ್ಸೆಟ್ ಆರೆ ಸಾಧ್ಯ ಇಜ್ಜಿ ಪನ್ಪೆರ್. ತೂಲೆ ಬಾರಿ ಒಂಜಿ ಉಂದು ಪುರುಷಾರ್ಥ ಮಲ್ಪುನ ಅತ್ತ್ಡ ಎಡ್ಡೆ ಸ್ಥಿತಿಕ್ ಉಪ್ಪುನ ಅಂಚಿನ ಅಭ್ಯಾಸ ಮನ್ಪುನ ಅಂಚಿನ ಬಾರಿ ಒಂಜಿ ನಮಕ್ ಉಂದೆನ್ ಉಂದು ಅನುಕೂಲ ಆಪಿನಂಚಿನ ಮುರಳಿ. ಪ್ರತಿಯೊಂಜಿ ಪರಮಾತ್ಮನ ವಾಣಿಲ ಅವು ನಮ್ಮ ಉನ್ನತಿದನೆ, ಉದ್ಧಾರ ಆಪಿನನೆ, ಕಲ್ಯಾಣ ಆಪಿನನೆ, ಅಂಚನೆ ಬೇತೆ ಆತ್ಮಲೆನ ಕಲ್ಯಾಣ ಮನ್ಪುನ ಅಂಚಿನನೆ ಶ್ರೇಷ್ಠ ಭಾಗ್ಯದ ವಿಚಾರ ಸಾಗರ ಮಂಥನ ಮಂತದ ಉಂದೆನ್ ಅಭ್ಯಾಸ ಮಂತೊನುಗ. ಪರಮಾತ್ಮನ ಪ್ರೀತಿದ ಪಾತ್ರ ನಮ ಆಕ. ಓಂ ಶಾಂತಿ.